Hello guys, welcome back to ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ Pradeep Kannadiga ಮಾಡುವ ನಮಸ್ಕಾರಗಳು ಗೈಸ್. ಗೈಸ್, ಇವಾಗ ಬಂದು ನಾವು ರೂಮಿಂದ ಎಕ್ಸಿಟ್ ಆಗಿದ್ದೀವಿ. ಇಲ್ಲಿ ಬಂದು ತಿಂಡಿ ತಿನ್ಕೊಂಡು ಹೋಗ್ಬೇಕು. ಕೆಳಗಡೆ ಬೊಫೆ ಸಿಸ್ಟಮ್ ಮಾಡಿದ್ದಾರೆ. ಸೊ ಇಲ್ಲಿಂದ ಮುಂಬೈ ಜರ್ನಿ. ಬನ್ನಿ, ಮುಂಬೈಯಲ್ಲಿ ಸಿಗ್ತೀನಿ ಗೈಸ್. ಸನ್ರೈಸ್ ನೋಡಿ ಗೈಸ್, ಆಲೇ ಬಂದ್ಬಿಟ್ಟೈತೆ. ನಾವೆದ್ದಿರೋದೇ ಲೇಟು. ಗೈಸ್, ಇವಾಗ ಸೀದಾ ಮುಂಬೈಗೆ, ಮುಂಬೈ ಅಂದರೆ ಮಹಾರಾಷ್ಟ್ರಕ್ಕೆ ಹೋಗಿ ಬಾಂಬೆ ಜರ್ನಿ. ಇವಾಗ ಇಲ್ಲಿಂದ ಫಸ್ಟು ನಾಸಿಕ್ ಹೋಗೋದಂತೆ. ನಾಸಿಕಲ್ಲಿ ಟೆಂಪಲ್ ನೋಡಿಕೊಂಡು ಇಲ್ಲಿಂದ ನಾಸಿಕ್ 3 ಅವರ್ಸ್ ಅಂತೆ. 3 ಅವರ್ಸ್ ಆದಮೇಲೆ ಬಾಂಬೆ. ಅಲ್ಲಿಂದ 3 ಅವರ್ಸ 4 ಅವರ್ಸ್ ಹೇಳಿದ್ರು. ಅಲ್ಲಿಂದ 4 ಅವರ್ಸ್ ಬಾಂಬೆ ಮಹಾರಾಷ್ಟ್ರ ಆದಮೇಲೆ ಇನ್ನು ನೈಟ್ ಫ್ಲೈಟ್ ಇರೋದು. ಅಲ್ಲಿ ತನಕ ಅಲ್ಲಿ ಇಲ್ಲಿ ಬಾಂಬೆಲಿ ಏನೇನೋ ಸಣ್ಣ ಪುಟ್ಟ ಪ್ಲೇಸಸ್ಗಳೈತೆ, ಅದೆಲ್ಲ ತೋರಿಸ್ತಾರಂತೆ. ಅದೆಲ್ಲ ಮುಗಿಸ್ಕೊಂಡು ನೈಟ್ ಬಂದು 2 ಗಂಟೆಗೇನೋ ಫ್ಲೈಟ್ ಇರೋದು. ಸೊ 2 ಗಂಟೆ ಅಷ್ಟರಲ್ಲಿ, 2 ಗಂಟೆ ಅಂದರೆ ಒಂದು 12 ಗಂಟೆಗೇನೆ ಏರ್ಪೋರ್ಟ್ಗೆ ಹೋಗಿ ಏರ್ಪೋರ್ಟಿಂದ ಸೀದಾ ಬೆಂಗಳೂರು ಗೈಸ್. ಸೊ ಬನ್ನಿ, ಇವಾಗ ಬಸ್ಸು ಓಡುತ್ತೈತೆ. ನೆಕ್ಸ್ಟು ಇಲ್ಲಿಂದ ನೆಕ್ಸ್ಟ್ ನಾಸಿಕ್ ಹೋಗಿ ಅಲ್ಲಿ ಸಿಗ್ತೀನಿ, ಬನ್ನಿ ಗೈಸ್.
इस गुड़ी का नाम है त्र्यंबकेश्वर। इस गुड़ी के पीछे बैक साइड में सह्याद्री पर्वतम है। ये देखिए, ये पर्वतम का नाम है सह्याद्री पर्वतम। ये सह्याद्री पर्वतम में 4 पर्वतम है। फर्स्ट पर्वतम नेम ब्रह्मगिरी पर्वतम। ब्रह्मगिरी पर्वतम बैक साइड गोदावरी पुटिंग दिख रहा सर मैडम, ऑरेंज कलर देखिए लास्ट में, स्मॉल लास्ट में देखिए, ये पर्वतम का नाम है ब्रह्मगिरी पर्वतम। ये ब्रह्मगिरी पर्वतम बैक साइड गोदावरी पुटिंग। सेकेंड नंबर पर्वतम कौलगिरी पर्वतम। कौलगिरी पर्वतम में गौ मुखम है। देखिए second number white colour small small last, ये सेकेंड नंबर पर्वतम है। थर्ड नंबर पर्वतम इंद्र पर्वतम। इंद्र पर्वतम अंजनी स्वामी जन्मभूमि, ये देखिए लास्ट में। आपके बैक साइड में देखिए, ये 4 नंबर पर्वतम नीलंबिका पर्वतम स्वयंभू माता गुड़ी। इस 4 पर्वतम में विराजमान त्र्यंबकेश्वर महामृत्युंजय। इसका श्लोकम है गौतमे तते त्र्यंबकेश्वर गौरी नारायणी नमस्तुते। इस महामृत्युंजय का दर्शन करेंगे तो 12 ज्योतिर्लिंगम का दर्शन किया जैसा है। ये पूरे इंडिया में, पूरे महाराष्ट्र में की टेम्पल है। इसके अंदर नारायण नागबली, काल सर्प दोष, त्रिपिंडी पूजा, ये 12 ज्योतिर्लिंगम में एक ही लिंगम में होता है इस त्र्यंबकेश्वर महामृत्युंजय में। ये जो गुड़ी है ये बाजीराव पेशवे मराठा सरदार इन्होंने ये गुड़ी बनाया है। ये पेशवा कालम गुड़ी है। ये गुड़ी बनाने के लिए 31 इयर्स लगा पेशवा कालम में। आराम से दर्शन करेंगे, टेम्पल में क्राउड नहीं है, आपका VIP दर्शन है। 20-25 मिनट्स में आपका दर्शन हो जाएगा। त्र्यंबकेश्वर गुड़ी का दर्शन होने के बाद में यहाँ से नेक्स्ट बॉम्बे 6 our journey करना है। ऑन the way lunch करेंगे। लंच होने के बाद में गेट ऑफ इंडिया, महालक्ष्मी, सिद्धिविनायक ये पूरा कवर करके आराम से ड्रॉप करेंगे। ओके, अभी एक ग्रुप में रहना है। यहाँ से अपना चलना है, चलना है, बाय वॉक चलना है। हाँ।
Normal.
Guys, ನಾವು ಬಂದು ಇವಾಗ ನಾಸಿಕ್ನ ತ್ರಂಬಕೇಶ್ವರಲ್ಲಿ ಇದ್ದೀವಿ. ನನ್ನ ಹಿಂದೆ ಒಂದು ಒಳ್ಳೆ ವ್ಯೂ ಕಾಣಿಸ್ತೈತೆ ನೋಡಿ, ಏನು ಮಸ್ತ್ ಐತೆ ಅಂತ ಅದು. ಮೊನ್ನೆ ಏನೈತೆ ಗುರು ಇದು ಬೆಟ್ಟ ನೋಡಿ ಗೈಸ್, ಮಸ್ತ್ ಐತೆ ಇದು, ಒಳ್ಳೆ ಸಕ್ಕತ್ತಾಗೈತೆ ವ್ಯೂ ನೋಡಿ. ಆ ಮೋಡ ಬೆಟ್ಟಕ್ಕೆ ಹೆಂಗೆ ಟಚ್ ಆಗೈತೆ ನೋಡಿ, ಆ ಮೋಡ ಬೆಟ್ಟದ ಮೇಲೆ ಇರೋ ಥರ ಕಾಣಿಸ್ತೈತೆ. ನಾವು ಹೋಗ್ತಾ ಇರೋದು ಇವಾಗ ನಾಸಿಕ್ನ ತ್ರಂಬಕೇಶ್ವರ ಟೆಂಪಲ್ಲು. ಗೈಸ್, ಇಲ್ಲಿ ಬರ್ತಾ ಇರೋರೆಲ್ಲ ನಮ್ಮ ಬಸ್ಸಲ್ಲಿ ಬಂದಿರೋ, ಅಂದರೆ ಪ್ಯಾಕೇಜಲ್ಲಿ ಬಂದಿರೋರು. ಟೋಟಲ್ 36 ಮೆಂಬರ್ಸು. ಇಲ್ಲಿ ಬರ್ತಾ ಇರೋರೆಲ್ಲ ನಮ್ಮವರೇ. ಒಳ್ಳೆ ನಾಮ ಹಾಕ್ಸಿದ್ದೀನಿ, 10 ರೂಪಾಯಿ ತಗೊಂಡವ್ರೆ, ಚೆನ್ನಾಗಿ ಹಾಕವ್ರೆ ನಾಮನ್ನ. ಸೊ ಗೈಸ್, ಇಲ್ಲಿ ನೋಡಿ ಆ ಟೆಂಪಲ್ಲು ಮೇಲ್ಗಡೆ ಬೆಟ್ಟ, ಬೆಟ್ಟದ ಮೇಲೆ ಮೋಡ ಇರೋದು. ಏನು ಐತೆ ಗುರು ಇದು, ದೂರದಿಂದ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು. ಈಗ ಆ ಕಡೆ ಈ ಕಡೆ ಬಿಲ್ಡಿಂಗ್ ಐತಲ್ಲ ಫುಲ್, ಅಲ್ಲಿಂದ ಬಸ್ ನಿಂತಿತ್ತು ನೋಡಿ ನಮ್ಮದು, ಅಲ್ಲಿಂದ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ನಮ್ಮ ಬಸ್ ನಿಂತಿತ್ತಲ್ಲಿಂದ. ಸೊ ಇದೇ ನೋಡಿ ಗರ್ಭಗುಡಿ. ಎಲ್ಲಿ ಕಿತ್ನಾ ಹೇ? 100 ರೂಪಾಯಿ ಲೇ ಲಿಯಾ ಮೇರಾ ನೈ ಲೇ ಲಿಯಾ ಆಲ್ರೆಡಿ. ನೋಡಿ ಗೈಸ್, ಎಷ್ಟು ಮಸ್ತ್ ಐತೆ ದೇವ್ರ ಪೂಜೆಗೆ ಇಟ್ಟಿರೋದು, 100 ರೂಪಾಯಿ ಅಂತೆ. ನೋಡಿ ಗೈಸ್, ಟೆಂಪಲಲ್ಲಿ ಎಷ್ಟು ಜನ ಇಲ್ಲಿ ನೋಡಿ, ಹೂಗಳೇ ಸಕ್ಕತ್ತಾಗಿ ಕಾಣಿಸ್ತಾ ಇರೋದು ಅಂದರೆ ಈ ಹೂನೊಬ್ರು. ಮತ್ತೆ ಇಲ್ಲಿ ನೋಡಿ ಅವಲಕ್ಕಿ ರೋಡ್ ಸೈಡಲ್ಲಿ ಎಷ್ಟು ಜನ ತಿಂತವ್ರೆ ಅಂದರೆ ಬರೀ ಅವಲಕ್ಕಿನೇ ತಿಂತವ್ರೆ ಇಲ್ಲಿ ಇರೋರೆಲ್ರೂ. ಇಲ್ಲಿ ನೋಡಿ ಫ್ಲವರು ದೇವಸ್ಥಾನಕ್ಕೆ ನಮ್ಮ ಸೈಡ್ ಒಂದು ಕಾಯಿ ಬರ್ತದಲ್ಲ ಅಂಥದ್ದು ಒಂದು ಕಾಯಿ ಇಕ್ಕವ್ರೆ, ಮತ್ತು ಒಂದು ಲೋಟಸ್ಸು, ಬಿಲ್ಪತ್ರೆ, ಮೂರ್ನಾಲ್ಕು ಥರ ಹೂವು ಸಕ್ಕತ್ತಾಗಿದೆ ಗುರು. ನೋಡಿ ಇಲ್ಲೆಲ್ಲ ಜನಗಳು ಫುಲ್ಲು, ಇಲ್ಲಿರೋರೆಲ್ಲ ಫುಲ್ ರಶ್ ಗುರು ದೇವಸ್ಥಾನ.
Hi, good morning. Today we are going. Hi, good morning everyone. Today we have come to Lord Shiva Temple in Nashik.
Lord Shiva's temple in Nasik. Please
Please subscribe and share and like Pradeep Kannadiga.
YouTube channel.
ಇದೇ ನೋಡಿ ಟೆಂಪಲ್ಲು ಫುಲ್ ರಶ್ ಐತೆ. ಅಂದರೆ ಎಂಟ್ರಿ ನಾವು ಬಂದು ಡೈರೆಕ್ಟ್ ದರ್ಶನ ತಗೊಂಡಿದ್ರು ಫುಲ್ಲು ರಶ್ಶು. ಇಲ್ಲಿಂದನೂ ಎಷ್ಟು ಜನ ನಿಂತವ್ರು ನೋಡಿ ಗೈಸ್. ಮಸ್ತ್ ಐತೆ ಮಾತ್ರ ಟೆಂಪಲ್ಲು. ಎಷ್ಟು ಹಳೇದಂತ ಗೊತ್ತಿಲ್ಲ, ಈ ಟೆಂಪಲ್ ನೋಡಿದ್ರೇ ಗೊತ್ತಾಯ್ತಾನೆ ಎಷ್ಟು ಹಳೆ ಟೆಂಪಲ್ ಅಂತ. ಗೈಸ್, ಇವಾಗ ಇಲ್ಲಿ ಲೈನಲ್ಲಿ ಇದ್ದೀವಿ. ಸೊ ಒಳಗಡೆ ಫೋನ್ ಯೂಸ್ ಮಾಡೋಂಗಿಲ್ಲ ಅಂತ, ಅಕಸ್ಮಾತ್ ತೆಗಿಯೋಕ್ಕಾದ್ರೆ ನಾನು ಯಾವ್ದಾನ ಗ್ಯಾಪಲ್ಲಿ ತೆಗೆದ್ರು ತೆಗಿತೀನಿ. ಸೊ ಬನ್ನಿ, ಇಲ್ಲ ಆದಮೇಲೆ ಆಚೆ ಬಂದು ದರ್ಶನ ಆದಮೇಲೆ ಆಚೆ ಬಂದು ಸಿಗ್ತೀನಿ ಗೈಸ್. आप आता रहता है क्या बेंगलोर में? जी हाँ, बन रहा है। हाँ। So guys, finally temple ದರ್ಶನ ಆಯಿತು. ಇಲ್ಲಿಂದ ಹೊರಟಿದ್ದೀವಿ. ಸೊ ಇಲ್ಲಿಂದ ಇವಾಗ ಮಹಾರಾಷ್ಟ್ರ ಬಂದು ಇಲ್ಲಿಂದ 6 ಅವರ್ ಜರ್ನಿ ಅಂತ. ಮುಂದೆ ನಮ್ಮ ಬಸ್ ಐತೆ, ಅಲ್ಲಿಂದ ಹೋದರೆ ಬಸ್ ಹತ್ಕೊಂಡು ಆರಾಮಾಗಿ ಬಸ್ಸಲ್ಲಿ ನಿದ್ದೆ ಮಾಡಿಕೊಂಡು ಸೀದಾ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಅಲ್ಲಿ ಯಾವ್ಯಾವ ಟೆಂಪಲ್ ಅಂತ ಗೊತ್ತಿಲ್ಲ, ಅಲ್ಲಿ ಯಾವ್ಯಾವ ಟೆಂಪಲ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಂದ 6 ಅವರ್ ಜರ್ನಿ ಅಂತೆ. ಇವಾಗ ಇಲ್ಲಿ ನಾಸಿಕಲ್ಲಿ ದರ್ಶನ ಆಯಿತು. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you all, love you, bye bye.